Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ. ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದುಬಿಟ್ಟು ಭಾನುವಾರ ಸಂಜೆ ಕಂಟಿನ್ಯೂಷನ್ ವಿಡಿಯೋನೇ. ಬೆಳಗ್ಗೆ ಏನು ದೋಸೆ ಹಿಟ್ಟಿತ್ತು, ಅದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ ಅಂತ. ಪಲ್ಯ ಏನು ಬೇಡ, ಇನ್ನೇನು ಸೊಪ್ಪಿನ ಸಾಂಬಾರು ಇತ್ತಲ್ವ ಅಂತ ಹೇಳ್ಬಿಟ್ಟು ಒಂದೆರಡು ಎಸಲಾಗೋಷ್ಟು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿ ಹುರ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಮೊಳಕೆ ಕಾಳು ನೆನೆ ಹಾಕಿದ್ನಲ್ವ ಮೊಳಕೆಗೆ ಅಂತ ಹೇಳ್ಬಿಟ್ಟು ನೆನೆಸಿಟ್ಟು ಸ್ವಲ್ಪ ಆರಿಸಿ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಶೇಂಗಾ ಬೀಜ ಕೂಡ ಹಾಕ್ಕೊತಾ ಇದ್ದೀನಿ, ಹಾಕಿದ್ದೀನಿ. ಸ್ವಲ್ಪ ಚಟ್ನಿನೇ, ಇನ್ಯಾರೂ ಇಲ್ವಲ್ಲ, ನಾನು ಅವರ ಅಪ್ಪಾಜಿ ವೇದು ಪಾಪು. ವೇದು ಪಾಪುನು ಚಟ್ನಿ ಇಷ್ಟಪಟ್ಟು ತಿಂತಾನೆ ಅಷ್ಟೇ. ಅವ್ರ ಅಪ್ಪಾಜಿಗೆ ಈ ಥರ ಬಜ್ಜಿ ಉಳ್ಸೊಪ್ಪು ಏನಿದೆ ಅದರಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಇವಾಗ ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀನಿ, ಸ್ವಲ್ಪ ಉಪ್ಪು, ಇನ್ನೊಂದು ಸ್ವಲ್ಪ ಶುಂಠಿ ಹಾಕ್ತಾರೆ. ನಾನು ಶುಂಠಿ ನನಗೇನು ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ಹಾಕಲ್ಲ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ಪಪ್ಪುಗೆ ದೋಸೆ ಮಾಡ್ದಂಗೆಲ್ಲ ಸ್ವಲ್ಪನೇ ಆಗಲಿ ಅವನಿಗೆ ಪಡ್ಡು ಮಾಡಿಕೊಡ್ಬೇಕು, ಹಂಗಾಗಿ ಅದಕ್ಕೂ ಸ್ವಲ್ಪ ಬೇಕಲ್ವ. ಇದು ಬಂದುಬಿಟ್ಟು ಹೋದ ಸೋಮವಾರ ತೊಗೊಂಬಂದಿರೋ ಅಂಥ ಸೊಪ್ಪು ಏನೋ ಒಣಗ್ದೇ ಇದೆ. ಇವಾಗ ಬಂದುಬಿಟ್ಟು ಚಟ್ನಿಗೆ ಮಿಕ್ಸಿಗೆ ಹಾಕ್ಕೊಬೇಕು. ಟೈಮ್ ಬಂದು ಆವಾಗಲೇ ಒಂದು 7 ಗಂಟೆ ಆಗಿದೆ. ನೋಡ್ತಾ ಇರ್ಬೋದು ವೇದು ಪಾಪು ಎಷ್ಟು ಇಂಟ್ರೆಸ್ಟಾಗಿ ಡೋರಾ ನೋಡ್ತಾ ಇದ್ದಾನೆ. ಚಿಂಟು TV ಅಂದರೆ ಅವನಿಗೆ ತುಂಬ ಇಷ್ಟ. ನನಗೆ ಯಾವುದೇ ಧಾರಾವಾಹಿ ನೋಡೋಕ್ಕೂ ಬಿಡಲ್ಲ, ಹಂಗೆ ಮಾಡ್ತಾ ಇರ್ತಾನೆ. ಇವಾಗ ಬಂದುಬಿಟ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ, ಭಾನುವಾರ ಆಗಿರೋದ್ರಿಂದ. ಇದಾಯಿತು. ಇನ್ನು ಮತ್ತೆ ಸ್ವಲ್ಪ ಸ್ವಲ್ಪ ಕರಿಬೇವು ಸೇರಿಸ್ಕೊಳ್ಳೋಣ ಇದ್ರ ಜೊತೆ ಅಂತ ಹೇಳ್ಬಿಟ್ಟು, ಫ್ಲೇವರ್ ಚೆನ್ನಾಗಿರುತ್ತೆ ಕರಿಬೇವಿಂದು, ಹಾಗಾಗಿ ಇವಾಗ ಬಂದುಬಿಟ್ಟು ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ಕರಿಬೇವನ್ನ. ಇದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದರೆ, ನಾನು ನಾಳೆ ಬಂದುಬಿಟ್ಟು ಊರಿಗೆ ಹೋಗ್ಬೇಕು ಅಂತ ಇದ್ದೀವಿ. ಅಂದರೆ ಸೋಮವಾರ ಸಂಜೆ ಇಲ್ಲ ಮಂಗಳವಾರ ಬೆಳಿಗ್ಗೆ ಹೋಗ್ಬೇಕು. ನಾನೇನೋ ಸೋಮವಾರ ಸಂಜೆ ಹೋಗ್ಬೇಕಂತಿದ್ದೀನಿ. ಪಟ್ಲಿ ಮರಿ ಬೇರೆ ಇದ್ದಾವಲ್ಲ, ಅದು ಕಡೆ ಒಂದು ಟೈಮು ಯೋಚನೆ ಮಾಡಿಬಿಟ್ಟು ಮಂಗಳವಾರ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಅವರಪ್ಪಾಜಿ ಬಂದರು ಇವಾಗ ತಾನೇ. ವೇದು ಪಾಪು ಅಂತ ಫುಲ್ ಖುಷಿ. ಅವರಪ್ಪಾಜಿ ಬಂದ ತಕ್ಷಣ ವೇದು ಪಾಪುಗೆ ಬಿಸ್ಕೆಟ್ ಖಾಲಿಯಾಗಿತ್ತು. ವೇದು ಪಾಪು ಹಾರ್ಲಿಕ್ಸ್ ಬಿಸ್ಕೆಟ್ನೇ ತಿನ್ನೋಂಥದ್ದು, ಹಾಗಾಗಿ ಹಾರ್ಲಿಕ್ಸ್ ಬಿಸ್ಕೆಟ್ ತಂದಿದ್ವಿ. ವೇದು ಪಾಪು ಡ್ಯಾನ್ಸ್ ನೋಡಿರಿ, ಡೋರಾ ಯಾವ ಥರ ಡ್ಯಾನ್ಸ್ ಮಾಡ್ತಾರೋ ಅದರಲ್ಲಿ ಅವನು ಅದೇ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇನ್ನು ಹಾಲು ಮೊಸರು ತೊಗೊಂಬಂದಿದ್ದಾರೆ, ಗೋಬಿನೂ ಕೂಡ ತೊಗೊಂಬಂದಿದ್ದಾರೆ. ವೇದು ಪಾಪುಗೆ ತೋರ್ಸೋದು ಬೇಡ ಅಂತ ಅಷ್ಟೇ. ಯಾಕಪ್ಪ ಅಂತ ಹೇಳಿದರೆ ಅವನು ಇವಾಗ ಊಟ ಮಾಡಲ್ಲ, ಹಂಗಾಗಿ ಫಸ್ಟ್ ಅವನಿಗೆ ದೋಸೆ ಹಾಕ್ಕೊಟ್ಬಿಟ್ಟು ಆಮೇಲೆ ಗೋಬಿ ಹಾಕ್ಕೊಡೋಣ ಅಂತ. ಮತ್ತು ಸೋಪು ಕೂಡ ತೊಗೊಂಬಂದಿದ್ದಾರೆ. ಯಾಕೋ ಮೆಡಿಮಿಕ್ಸ್ ಸೋಪು ತೊಗೊಂಬಂದಿದ್ದಾರೆ, ನಾವು ಜಾಸ್ತಿ ಯೂಸ್ ಮಾಡಲ್ಲ, ಯಾಕೋ ಅವ್ರ ಅಪ್ಪಾಜಿ ತಗೊಂಬಂದಿದ್ದಾರೆ. ಅದಾದಮೇಲೆ ಇವಾಗ ವೇದು ಪಾಪುಗೆ ಫಸ್ಟ್ ದೋಸೆ ಹಾಕ್ಕೊಟ್ಬಿಡೋಣ ಅಂತ ದೋಸೆ ಹಾಕ್ತಾಯಿದ್ದೀನಿ. ಇದು ನಾನು ಈ ದೋಸೆ ನೆನೆ ಹಾಕಬೇಕಾದ್ರೆ ಒಂದು ಸ್ಪೂನಷ್ಟು ತೊಗರಿಬೇಳೆ ಮತ್ತು ಹೆಸರುಬೇಳೆ ಇದ್ದರೆ ಹೆಸರುಬೇಳೆ ಹಾಕ್ಕೊತೀನಿ. ಈ ಸರಿ ಹಾಕ್ಕೊಂಡಿಲ್ಲ. ಕಡಲೆಬೇಳೆನೂ ಕೂಡ ಇಲ್ಲ, ಸ್ವಲ್ಪ ತೊಗರಿಬೇಳೆನೂ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಯಾವುದೇ ಬೇಳೆ ಕಾಳುಗಳು ಹಾಕಿಲ್ಲ. ಬರೀ ಅಕ್ಕಿ ಉದ್ದಿನಬೇಳೆ ಅಷ್ಟೇ ನೆನೆಸಿರೋ ಅಂಥದ್ದು.
ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಆಗಿದ್ರೆ ಚೆನ್ನಾಗಿತ್ತು. ಇನ್ನೇನು ಚಟ್ನಿ ಕೂಡ ರೆಡಿ ಆಯಿತು. ಏನೋ ಒಂಥರ ಬೇಜಾರು ಬಿಡತ್ಲಾಗೆ ಸಾಕು ಇಷ್ಟೇ ಅನ್ನೋ ಥರ. ಅವ್ರ ಅಪ್ಪಾಜಿಗೇನೋ ಅಷ್ಟೊಂದೇನು ಇಷ್ಟ ಆಗಲ್ಲ ದೋಸೆ ಚಟ್ನಿ ಅಂದರೆ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಮತ್ತು ಗ್ಯಾಸ್ಟ್ರಿಕ್ ಅಂತಲೂ ನಮ್ಮ ಮನೆಯವರು ಅಷ್ಟೊಂದು ಇಷ್ಟಪಡಲ್ಲ. ಏನು ಚಪಾತಿ ಪಲ್ಯ ಈ ಥರ ಆದರೆ ಇಷ್ಟಪಡ್ತಾರೆ. ಏನು ವೇದು ಪಾಪುಗೋಸ್ಕರ ನಾವು ಮಾಡ್ಕೋಬೇಕಷ್ಟೇ. ನನಗೆ ಬಂದುಬಿಟ್ಟು ಈ ಅಕ್ಕಿ ಉದ್ದಿನಬೇಳೆ ದೋಸೆಗಿಂತಲೂ ಗೋಧಿ ದೋಸೆ ಅಂದ್ರೇ ನನಗೆ ತುಂಬ ಇಷ್ಟ. ಗೋಧಿ ದೋಸೆ ಮತ್ತು ಕಾಯಿ ಪಪ್ಪು ಅಂತಾರಲ್ವ, ಕಾಯಿ ಪಪ್ಪು ನನಗಂತೂ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಜ್ಜಿ ಮಾಡ್ತಾಯಿದ್ರು. ನಾವು ಚಿಕ್ಕ ವಯಸ್ಸಿನಲ್ಲಿ ಅವ್ರ ಮನೆಗೆ ಹೋದಾಗ ಆ ಅಜ್ಜಿ ಜಾಸ್ತಿ ಅದನ್ನೇ ಮಾಡ್ತಾಯಿದ್ದಿದ್ದು. ನನಗಂತೂ ಸಖತ್ ಇಷ್ಟ ಕಾಯಿ ಪಪ್ಪು ಅಂದರೆ. ದೋಸೆಗಿಂತಲೂ ಬರೀ ಕಾಯಿ ಪಪ್ಪನ್ನೇ ಜಾಸ್ತಿ ಕುಡಿದು ಬಿಡ್ತಿದ್ದೆ ನಾನು, ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದಿದ್ದಂಥ ಇದು. ಇವಾಗ ನನಗೇನು ಅಷ್ಟೊಂದು ನಾವೇನು ಚೆನ್ನಾಗಿ ಮಾಡ್ಕೊಂಡು ತಿಂತೀವಿ ಅಂದ್ರೂ ಅಷ್ಟು ಆ ಟೇಸ್ಟ್ ಬರಲ್ಲ. ತುಂಬ ಚೆನ್ನಾಗಿ ಮಾಡ್ತಿದ್ರು. ನಮ್ಮಮ್ಮರ ಅಜ್ಜಿ ಹೆಸರು ಬಂದುಬಿಟ್ಟು ಸೂರಜ್ಜಿ ಅಂತ. ಏನೋ ದೋಸೆ ಮಾಡ್ತಾ ಮಾಡ್ತಾ ಇವತ್ತು ನಾವು ನಮ್ಮ ಮುತ್ತಜ್ಜಿನ ನೆನೆಸ್ಕೊಂಡಿದ್ದೀನಿ. ಅಜ್ಜಿ ನೆನಪು ಅಷ್ಟೇ. ತುಂಬ ಚೆನ್ನಾಗಿ ಅವರು ನಮಗೆ ಎಣ್ಣೆ ಹಚ್ಬಿಟ್ಟು ತಲೆ ಬಾಚ್ತಾಯಿದ್ರು. ಅಷ್ಟು ವಯಸ್ಸಾದರೂ ಕೂಡ ನಮಗೆ ತಲೆಯಲ್ಲಿ ಏನು ಇಟ್ಕೊಡ್ತಿದ್ರು. ಅವ್ರು ಬಂದು 98 ವರ್ಷ ಬದುಕಿದ್ರು ನಮ್ಮಮ್ಮ ಅಜ್ಜಿ. ಒಂದು ಕಡೆ ದೋಸೆ ಮಾಡ್ಕೊತ ಇನ್ನೊಂದು ಕಡೆ ಹಾಲಿಗೆ ಇಟ್ಟಿದ್ದೀನಿ. ಏನೋ ಇವತ್ತು ನಮ್ಮ ಅಜ್ಜಿನ ನೆನೆಸ್ಕೊಂಡಿದ್ದೀನಿ ಈ ದೋಸೆ ಮುಖಾಂತರ. ಅದಾದಮೇಲೆ ನೋಡ್ತಾ ಇರ್ಬೋದು ಅಪ್ಪ ಮಗೊಂದು WW ಆಡ್ತಾ ಇದ್ದಾರೆ ಅಪ್ಪ ಮಗ. ಅಷ್ಟರಲ್ಲಿ ದೋಸೆ ಹಾಕ್ಕೊಂಡ್ಬಂದೆ ವೇದು ಪಾಪುಗೆ. ಇನ್ನು ಚಟ್ನಿಗೆ ಮಿಕ್ಸಿಗೆ ಹಾಕ್ತಾ ಇರ್ತೀನಿ, ದೋಸೆ ಆರಲಿ ಅಂತ ಹೇಳ್ಬಿಟ್ಟು ವೇದು ಪಾಪುಗೆ ಹಾಕ್ಕೊಟ್ಟು ಬಂದಿದ್ದೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು ಒಂದೇ ಸರಿ ಇಷ್ಟು ಗ್ರೈಂಡ್ ಆಗಿದೆ. ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚೆನ್ನಾಗಿ ತಿರುಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ತಿರುಗಿಸ್ತಾ ಇದ್ದೀನಿ. ಇವಾಗ ಬಂದು ನೋಡ್ತಾ ಇರ್ಬೋದು ಗೋಬಿ ದೋಸೆ ಎಲ್ಲ ತಿಂದಿದ್ದಾನೆ, ಗೋಬಿ ಕೂಡ ಹಾಕಿದ್ದೀನಿ. ದೋಸೆ ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದಾನೆ, ಯಾಕೋ ಹೊಟ್ಟೆ ತುಂಬಿತು ಅಂತ ಅನಿಸುತ್ತೆ. ಸಂಜೆ ಬೇರೆ ಸ್ವಲ್ಪ ಲೇಟಾಗಿಯೇ ಹಾಲು ಕೊಟ್ಟಿದ್ದೆ ಇವತ್ತು, ಹಂಗಾಗಿ ಇವಾಗ ಬಂದು ನೆಕ್ಸ್ಟ್ ದೋಸೆ ಹಾಕಿದ್ದೀನಿ. ಸ್ವಲ್ಪ ರೋಸ್ಟಾಗಿ ಅವ್ನಿಗೆ ಇಷ್ಟ ಆಗುತ್ತೆ, ಹಂಗಾಗಿ ಇದು ರೋಸ್ಟಾಗಿ ಮಾಡಿದ್ದೀನಿ. ಅದು ಬಂದು ಸ್ವಲ್ಪ ಸ್ಮೂತಾಗಿಯೇ ಮಾಡಿದ್ದೆ. ಇವಾಗ ಬಂದುಬಿಟ್ಟು ಅವ್ರ ಅಪ್ಪಾಜಿಗೂ ಈ ಥರ ರೋಸ್ಟ್ ಆಗಿದ್ರೇ ಇಷ್ಟ ಆಗೋದು, ಹಂಗಾಗಿ ಅವ್ರ ಅಪ್ಪಾಜಿಗೆ ಹಾಕ್ಕೊಂಬಂದಿದ್ದೀನಿ. ಅವ್ರ ಅಪ್ಪಾಜಿಗೆ ಬಂದುಬಿಟ್ಟು ದೋಸೆ ಒಂದು 3 ದೋಸೆ ಹಾಕ್ಕೊಟ್ಟೆ. ಇವಾಗ ಇನ್ನು ಮಿಕ್ಕಿರೋ ಅಂಥದ್ದು ನಾನು ದೋಸೆ ಹಾಕ್ಕೊಂಡು ತಿನ್ನೋ ಅಂಥದ್ದು. ಇನ್ನೇನು ದೋಸೆ ಇವತ್ತಿನ ದೋಸೆ ಹಿಟ್ಟು ಖಾಲಿ. ಇನ್ನು ಮಿಕ್ಸಿ ಬಟ್ಲಲ್ಲಿ ಏನೋ ಒಂದು ಅರ್ಧ ಉಳಿಸಿದ್ದೀನಿ, ಅದನ್ನು ನಾಳೆಗೆ ಪಡ್ಡು ಮಾಡ್ಕೊಳ್ಳೋಣ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಇದು ಬಂದುಬಿಟ್ಟು ಭಾನುವಾರದ ಸಂಜೆ ವಿಡಿಯೋ. ದೋಸೆ ಜೊತೆಗೆ ತುಪ್ಪ ಹಾಕ್ಕೊಟ್ಟಿದ್ರೆ ವೇದು ಪಾಪು ಚೆನ್ನಾಗಿ ತಿಂತಾಯಿದ್ದ. ತುಪ್ಪ ಖಾಲಿ ಆಗಿಬಿಟ್ಟಿದೆ. ನನಗೆ ಯಾಕೋ ನಂದಿನಿ ತುಪ್ಪ ತರ್ಸೋದು ಬೇಡ ಅಂತ ಹೇಳ್ಬಿಟ್ಟು ನಾನೇ ಸುಮ್ಮನೆ ಆಗಿದ್ದೀನಿ. ನೋಡೋದು ಈ ಸತಿ ಊರಿಗೆ ಹೋದರೆ ವೇದುಗೆ ಮರೀದಂಗೆ ಎಲ್ಲಾದರೂ ತುಪ್ಪ ತಗೊಬರ್ಬೇಕು. ಅಂದರೆ ನಮಗೆ ಅಲ್ಲಿ ಯಾರ ಮನೆಯಲ್ಲಿ ಚೆನ್ನಾಗಿ ಇರುತ್ತೋ ಅವ್ರ ಮನೇಲಿ ಒಂದು 2-3 ಮನೇಲಿ ಕೇಳಿ ನೋಡ್ತೀನಿ, ತಗೊಬರ್ಬೇಕು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರದ ಬೆಳಗ್ಗೆ ವ್ಲಾಗ್ ಇದು. ವೇದು ಪಾಪು ನೋಡಿ ಕನ್ನಡಿಲಿ ಆಟ ಆಡ್ಕೊಂತ ಹಾರ್ಲಿಕ್ಸ್ ಕುಡಿತಾ ಇದ್ದಾನೆ. ಹಿಂಗೆ ವೇದು ಪಾಪುದು.
ಡೈಲಿ ಇಷ್ಟೇ ಈ ಥರ ಮಾಡಿಕೊಂಡು ಹಾಲು ಕುಡಿದ್ಬಿಟ್ಟು ತಗೊಮ್ಮ ಲೋಟ ಅಂತ ಕೊಡ್ತಾನೆ. ಇವತ್ತು ಬಂದು ಸ್ವಲ್ಪ ಲೇಟಾಗಿ ಎದ್ದಿದ್ದಾನೆ ಪಾಪು. ವೇದು ಪಾಪುಗೆ ಜ್ವರ ಬಂದಾಗಲಿದ್ದ ಎಷ್ಟು ತೆಳ್ಳಗಾಗ್ಬಿಟ್ಟಿದ್ದಾನೆ ನೋಡಿ. ಮತ್ತು ಕಣ್ಣುಬ್ಬೆಲ್ಲ ಒಂದು ಸ್ವಲ್ಪ ಊದ್ಕೊಂಡ್ಬಿಟ್ಟಿದ್ದಾವೆ. ಯಾಕಂದರೆ ಅಂತಾರೆ ಕೆಲವರು ಈ ಬಾಟ್ಲು ಹಾಕ್ಸ್ತಾರಲ್ಲ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆದಾಗ, ಆ ಬಾಟ್ಲು ಹಾಕ್ಸಿದ್ರೆ ಹೆಂಗೆ ಸ್ವಲ್ಪ ಮುಖ ಊತ್ ಬರುತ್ತೆ ಅಂತ. ನಾನು ಕೂಡ ಅದಕ್ಕೆ ಏನೋ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ. ಪ್ಲೀಸ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಮಂಚದ ಮೇಲೆ ಪಿಲ್ಲೋ ಹಾಕ್ದಂಗೆಲ್ಲ ಅವ್ನು ಕೆಳಗಡೆ ಬೀಳಿಸ್ಕೊಂಡೇ ಹೋಗ್ತಾ ಇರ್ತಾನೆ. ಅದಾದಮೇಲೆ ಇವತ್ತು ಬಂದುಬಿಟ್ಟು ಮೊಳಕೆ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಮೊಳಕೆ ಬರಬೇಕಾಗಿತ್ತು, ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮೊಳಕೆ ಸಾಂಬಾರೇ ಮಾಡ್ತಾಯಿದ್ದೀನಿ. ಮತ್ತು ನಾವು ನೆಕ್ಸ್ಟ್ ಡೇ ಊರಿಗೆ ಹೋಗ್ತೀವಲ್ವ, ಹಾಗಾಗಿ ಇಲ್ಲ ಸಂಜೆ ಆದರೂ ಹೋಗ್ಬೇಕು ಊರಿಗೆ. ನೋಡ್ತಾ ಇರ್ಬೋದು ಚಿಕ್ಕ ಚಿಕ್ಕ ಮೊಳಕೆ ಬಂದಿದೆ. ಇವಾಗ ಬಂದುಬಿಟ್ಟು ಈರುಳ್ಳಿ ಸ್ವಲ್ಪ ಕರಿಬೇವು ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಕರಿಬೇವು ಹಾಕ್ಬಿಟ್ಟು. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು, ಮುದ್ದೆ ಸಾಂಬಾರು ಜೊತೆ ಸೂಪರ್ ಕಾಂಬಿನೇಷನ್ನು ಮೊಳಕೆ ಸಾರಂದರೆ. ಇವಾಗ ಬಂದುಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಾಂಬಾರಿಗೇನೋ ಇಟ್ಟಿದ್ದಾಯಿತು, ಸ್ವಲ್ಪ ಬದನೆಕಾಯಿ ಮತ್ತು ಆಲೂಗಡ್ಡೆ ಸೇರಿಸಿದರೆ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರು ಉಳಿಕೆ ಇದ್ದರೆ ನಾನು ಸಂಜೆಗೆ ಚಪಾತಿ ಕೂಡ ಮಾಡ್ಕೋಬೋದು. ಹಾಗಾಗಿ ಮೇಲ್ಗಡೆ ಎಲ್ಲ ಕೆಟ್ಟೋಗಿರೋ ಅಂಥ ಕ್ಯಾರೆಟು ಅದೆಲ್ಲ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಫ್ರಿಜ್ಜು ಕ್ಲೀನ್ ಮಾಡ್ಕೊಂಡಿಲ್ಲ, ಊರಿಗೆ ಹೋಗಿ ಬಂದ್ರೂ ಫ್ರಿಜ್ಜಿನ ಕಡೆ ತಿರುಗೇ ನೋಡಿಲ್ಲ. ಫಸ್ಟು ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಹೋಗ್ಬೇಕು.
ಇವಾಗ ಒಗ್ಗರಣೆ ಕೂಡ ತುಂಬ
ಚೆನ್ನಾಗಿ ಮಾಗಿದೆ. ಇದಾದಮೇಲೆ ನೋಡ್ತಾ ಇರ್ಬೋದು, ನಾನು ಸಾಂಬಾರಿಗೆ ಕಾಯಿ ಮತ್ತು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬೆಳ್ಳುಳ್ಳಿ, ಒಂದು ಪಿಂಚಾಗುವಷ್ಟು ಚಕ್ಕೆ, 2 ಏಲಕ್ಕಿ, ಒಂದು ಲವಂಗ ಹಾಕಿದ್ದೀನಿ ಅಷ್ಟೇ. ಇವಾಗ ಬಂದು ಒಗ್ಗರಣೆಗೆ ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ನೋಡಿ, ಮೊಳಕೆ ಕಾಳು ಸಾಂಬಾರು ಜೊತೆ ಒಂದು ಬದನೆಕಾಯಿ ಇದ್ರೇ ಅದಕ್ಕೊಂದು ಟೇಸ್ಟ್ ಅಂತ ಹೇಳ್ಬೋದು. ಹಾಗಾಗಿ ಬದನೆಕಾಯಿ ಇದ್ದಾಗಲೇ ನಾನು ಜಾಸ್ತಿ ಮೊಳಕೆ ಸಾಂಬಾರು ಮಾಡೋಂಥದ್ದು. ನಾನು ಮೊಳಕೆ ಕಾಳು ಹೆಸರು ಮತ್ತು ಒಣ ಹುರುಳಿಕಾಳು ಅಂತ ಹೆಸರು ಎಲ್ಲನೂ ನನಗೆ ತುಂಬ ಇಷ್ಟ. ಒಟ್ಟು ಹುಳ್ಳಿ ಮೊಳಕೆಯಿಂದ ಏನು ಹುರುಳಿಕಾಳಿಂದ ಏನು ಮಾಡಿಕೊಂಡ್ರು ನನಗೆ ತುಂಬ ಇಷ್ಟ. ಇವಾಗ ಬಂದುಬಿಟ್ಟು ಅದು ಒಂದು ಸ್ವಲ್ಪ ಮಾಗಿದ ಮೇಲೆ ರುಬ್ಬಿರೋಂಥ ಮಿಶ್ರಣ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಕಡಲೆ ಬೀಜ ಹಾಕಿರೋದ್ರಿಂದ ಈ ಥರ ಕಲರ್ ಇದೆ. ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಮಿಕ್ಸಿಗೆ ಹಾಕಿರಲಿಲ್ಲ ಇವತ್ತು, ಹಾಗಾಗಿ ಸ್ವಲ್ಪ ಈ ಥರ. ಯಾಕಂದರೆ ಪಾತ್ರೆ ಏನೂ ತೊಳೆದಿದ್ದಿಲ್ಲ ನೈಟಿಂದು. ಪಾತ್ರೆ ಅಂತಂದರೆ ಎಲ್ಲ ಆಲ್ಮೋಸ್ಟ್ ಕ್ಲೀನಾಗಿತ್ತು. ಮಿಕ್ಸಿ ಬಟ್ಲಲ್ಲಿ ಒಂದರಲ್ಲಿ ಕಡಲೆಕಾಯಿ ಚಟ್ನಿ ಏನು ಮಾಡ್ಕೊಂಡಿದ್ದೆ ಅದಿತ್ತು, ಇನ್ನೊಂದರಲ್ಲಿ ರುಬ್ಬಿರೋವಂಥ ಹಿಟ್ಟಿತ್ತಲ್ಲ, ಹಾಗಾಗಿ ಅವೆರಡು ಮಾತ್ರ ಇದ್ದಿದ್ದು. ಇನ್ನು ಮುದ್ದೆ ಪಾತ್ರೆನ ನಾವು ರಾತ್ರಿ ಹೊತ್ತು ತೊಳೆಯೋದು, ಅಷ್ಟು ಮಾತ್ರ ಪಾತ್ರೆಗಳು. ಊಟ ಮಾಡಿರೋಂಥ ತಟ್ಟೆಗಳನ್ನೆಲ್ಲ ಆಗಿಂದಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು. ಇವಾಗ ಬಂದು ಸ್ವಲ್ಪ ಹೊತ್ತು ಕುದ್ದಿತ್ತು. ಅದಾದಮೇಲೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಎರಡು ಒಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಫಸ್ಟು ಆಲೂಗಡ್ಡೆ ಹಾಕಬೇಕಾಗಿತ್ತು, ಇವಾಗ ಟೈಮ್ ಇಲ್ಲದೆ ಇರೋದ್ರಿಂದ ಎರಡು ಒಟ್ಟಿಗೆ ಸೇರಿಸ್ಕೊಂಡು ಕುದೀಲಿಕ್ಕೆ ಇಡ್ತೀನಿ.
ನನಗಂತೂ ಹುರುಳಿ ಮೊಳಕೆ ಸಾಂಬಾರು ಅಂದರೆ ತುಂಬ ಇಷ್ಟ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಬೇಜಾರಾಗಬೇಡಿ. ನಿಮಗೂ ಇಷ್ಟ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಇವಾಗ ಬಂದು ಮುಚ್ಚಿದ್ದೆ, ಯಾಕಪ್ಪ ಅಂತ ಹೇಳಿದ್ರೆ ಮುಚ್ಚದೇ ಇದ್ದರೆ ಒಂಥರ ಕರ್ರಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಮುಚ್ಚಿದ್ದೆ. ಅದಾದಮೇಲೆ ಇವಾಗ ಲಾಸ್ಟಿಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ವೇದು ಪಾಪುಗೆ ಊಟ ಫೋನ್ ಬೇರೆ ಕೊಟ್ಟು ಊಟ ಮಾಡಿಸ್ತಾ ಇದ್ದಾರೆ. ನಾನಂತೂ ಅವ್ರು ಏನು ಮಾಡಿದ್ರು ನಾನು ಫೋನ್ ಕೊಡಲ್ಲ, ಅವ್ರ ಅಪ್ಪಾಜಿ ಹಂಗಲ್ಲ, ಹಠ ಮಾಡಿಬಿಡ್ತಾನಂತ ಫಸ್ಟ್ ಬಂದ ತಕ್ಷಣ ಫೋನ್ ಕೊಡ್ತಾರೆ, ಮತ್ತು ಹೋಗ್ಬೇಕಾದ್ರೂ ಈ ಥರ ಫೋನ್ ಕೊಟ್ಟೇ ಊಟ ಮಾಡಿಸ್ತಾರೆ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ಮುದ್ದೆ ಸಖತ್ತಾಗಿದೆ. ಒಂದು ಮುದ್ದೆ ಉಣ್ಣಬೇಕು ಅಂತ ತಟ್ಟೆಗೆ ಇಟ್ಕೊಂಡಿದ್ದೀನಿ, ನೋಡಬೇಕು. ನನ್ನ ಕೈಲಿ ಒಂದು ಮುದ್ದೆ ಉಣ್ಣೋಕ್ಕಾಗಲ್ಲ, ಬಾಣಂತಿಯಲ್ಲಿ ಮಾತ್ರ ಒಂದು ಮುದ್ದೆ ಊಟ ಮಾಡ್ತಿದ್ದೆ, ಅನ್ನ ಊಟ ಮಾಡ್ತಾಯಿರಲಿಲ್ಲ. ಇವಾಗ ಅದರ ಅಭ್ಯಾಸ ತಪ್ಪೋಗಿದೆ. ಈ ಸಾರು ಸಾಂಬಾರು ಘಮ ಅಂತೂ ಮೂವಿ ಘಮ್ ಅಂತ ಇದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದೇ ಸಾಂಬಾರಿದ್ರೆ ಸಂಜೆಗೆ ಚಪಾತಿ ಮಾಡ್ಕೋಬೇಕು ಅಂತಲೂ ಕೂಡ ಇದ್ದೀನಿ, ನೋಡಬೇಕು ಏನಾಗುತ್ತೆ ಸಂಜೆಗೆ. ಇವಾಗಿಂದ ಇವಾಗಿಗೆ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆಲ್ಲ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.